ಇಲ್ಲ ಒಂದ್ಸತ್ ಸರ್ದು ವಿಚಾರ ಮಾಡಿರಿ ಎಲ್ ಸರ್ಗೆ ಪ್ರಾಬ್ಲಮ್ ಆಗತ್ತೆ ಹಂಗಾದ್ರೆ ಅದು ಎಲ್ಲಾ ಎಲ್ಲಾ ಕ್ಲಿಯರ್ ಆಗಿ ಬೇಕಾದವು ಹೌದಲ್ರಿ ಈಗಿನ ಎರಡೆ ಹೋಗಿದಾವು ಅಲ್ಲ ಅವು ಈಗ ಈಗ ನಾವು ಕೊಂಡ್ರೆಡ್ಡಿಗೆ ರೊಕ್ಕ ಕೊಡ್ಬೇಕಾರ ಇಲ್ಲ ನಾನು ಹೋಗಿ ರೊಕ್ಕ ಕೊಟ್ ಬಂದೀರಿ ಅಲ್ಲ ನಾನು ಹೆಲ್ಪ್ ಮಾಡಿದೆ ಅವಾಗ ಹೌದ್ರಿ ಅಲ್ಲ ಕುಂಡ್ರೆಡಿಯವ್ರಿಗೆ ರೊಕ್ಕ ಕೊಡೋಕ್ ಹೋಗಬೇಕಾರ ಅದೆಲ್ಲಾ ಅದ್ರ ವಿಷಯ ಅದೆಲ್ಲ ಬ್ಯಾಡ ಅಲ್ರಿ ಅವಾಗೆಲ್ಲ ನಾವ್ ಬೇಕಾದ್ರಿ ಅವಳಗ